ಇವತ್ತು ತುಂಬ ಸರಳವಾದ ವಿಧಾನದಲ್ಲಿ ಕೇವಲ 1 cup ರವಾನ ಯೂಸ್ ಮಾಡಿ ಒಂದು 100 ಹಪ್ಪಳನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಏನಿಲ್ಲ, ಜಸ್ಟ್ ಒಂದು 10 ನಿಮಿಷದಲ್ಲಿ ಈ ಇಷ್ಟೊಂದು ಹಪ್ಪಳನ್ನ ನೀವು ಮಾಡ್ಕೋಬೋದು. ಮತ್ತು ಇದಕ್ಕಿಂತ ಸರಳವಾದಂತಹ ವಿಧಾನ ಬೇರೆ ಯಾವುದೇ ಇಲ್ಲ ಅಂದ್ಕೊಳ್ಳಿ. ನಿಮಗೆ ಹಪ್ಪಳ ಬೇಕಂದ್ಕೊಂಡ್ರೆ ನೋಡಿ ಎಷ್ಟು ಸರಳಾಗಿ ಬರ್ತಿದೆ ಅಂದರೆ. ಸೊ ಇದು ರವೆಲಿಂತ ಮಾಡಿರುವಂತಹ ಹಪ್ಪಳ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಸುಮಾರು ನೀವು ಇದು 2ರಿಂದ 3 ವರ್ಷ ಇಟ್ಕೊಂಡ್ರು ಭೀ ಇದು ಏನೂ ಆಗೋದಿಲ್ಲ. ತುಂಬಾ ಕಲರ್ಫುಲ್ಲಾಗಿ ಈ ಹಪ್ಪಳನ ನೀವು ಮಾಡ್ಕೋಬೋದು. ಸೊ ಖಂಡಿತ ಈ ವಿಧಾನದಲ್ಲಿ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನೋಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿನಿ. ಇವಾಗ ಇದರಲ್ಲಿ ಮೆಜರ್ಮೆಂಟಿನ ಪ್ರಕಾರ ನಾನಿಲ್ಲಿ ಒಂದು 7 cup ಆಗುವಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ನೀವು ಯಾವುದಾದ್ರೂ ಒಂದು ಗ್ಲಾಸು ಅಥವಾ ಈ ರೀತಿ cup ತೊಗೊಳ್ಳಿ, 7 cup ಆಗುವಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಈ ರೀತಿ ನಿಮ್ಮಲ್ಲಿ ಮೆಜರ್ಮೆಂಟ್ cup ಇಲ್ಲ ಅನ್ನೋದಾದರೆ ಒಂದು ಗ್ಲಾಸ್ ತೊಗೊಳ್ಳಿ, ಅದೇ ಗ್ಲಾಸಲ್ಲೇ ಒಂದು 7 ಗ್ಲಾಸ್ ಆಗುವಷ್ಟು ನೀರನ್ನ ನೀವು ಹಾಕೋಬೋದು ಇಲ್ಲಿ. ಓಕೆ, ಇವಾಗ 7 cup ಆಗುವಷ್ಟು ನೀರು ಹಾಕ್ಕೊಂಡಿನಿ. ಇವಾಗ ನೀರು ಕುದಿ ಬರಬೇಕು. ಓಕೆ ನೋಡಿ, ನೀರು ಕುದಿ ಬರ್ತಿದೆ. ಇವಾಗ ಈ ಟೈಮ್ನಲ್ಲಿ ನಾನು 1 cup ಆಗುವಷ್ಟು ಚಿರೋಟಿ ರವೆ ಹಾಕ್ಕೊತಿದ್ದೀನಿ. ಓಕೆ ನೋಡಿ, ಯಾವ ಕಪ್ಪಿಲಿ ನಾನು ನೀರು ಹಾಕಿದ್ದೀನಲ್ಲ ಅದೇ ಕಪ್ಪಿಲಿ 1 cup ಆಗುವಷ್ಟು ರವೆ ಹಾಕ್ಕೊತಿದ್ದೀನಿ. ರವಾನ ಈ ರೀತಿ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಗಂಟು ಇರಬಾರ್ದು, ಹೀಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ರವೆ ಈ ರೀತಿ ಮಿಕ್ಸ್ ಮಾಡ್ಕೊತ. ಹೀಗಾಗಿ ನೀವು ನೀರು ಕುದಿ ಬಂದಿಲ್ಲ, ಇನ್ನೂ ಬರ್ತಿದೆ ಅನ್ನೋದಾದರೆ ಅದೇ ಟೈಮ್ನಲ್ಲಿ ರವಾನ ಹಾಕ್ಕೊಳ್ಳಿ, ಇದು ಗಂಟಾಗೋದಿಲ್ಲ. ಓಕೆ ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ ಕೆಳಗಡೆ. ಸೊ ನೋಡಿ, ಎಲ್ಲ ರವೆ ಹಾಕ್ಕೊಂಡಾಗಿದೆ ಇವಾಗ. ಹಾಗೆಯೇ ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಸೊ ಇವಾಗ ಎಲ್ಲ ರವೆ ಹಾಕ್ಕೊಂಡಾಗಿದೆ. ಇವಾಗ ರವೆ ಹಾಕಿದ ಮೇಲೆ ಸುಮಾರು ಒಂದು 6ರಿಂದ 7 ನಿಮಿಷ ಆಗೋ ತನಕ ಹಾಗೆಯೇ ಮಿಕ್ಸ್ ಮಾಡ್ಕೊತ ನಾನಿದು ಕುದಿಸ್ಕೊತಿದ್ದೀನಿ ಮೀಡಿಯಮ್ ಗ್ಯಾಸ್ನಲ್ಲಿ. ಓಕೆ, ಇವಾಗ ಗ್ಯಾಸ್ ಮೀಡಿಯಮ್ ಆಗಿದೆ. ಈ ರೀತಿ ಕೈ ಆಡಿಸ್ಕೊತ ಅವಾಗ ಸುಮಾರು ಒಂದು 6ರಿಂದ 7 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಜಾಸ್ತಿ ಕೂಡ ಕುದಿಸ್ಬಾರ್ದು, ಗಟ್ಟಿಯಾಗುತ್ತೆ. ಒಂದು ಟೈಮ್ ಹಚ್ಚಿ ಒಂದು 6 ನಿಮಿಷ ಮಾತ್ರ ಕುದಿಸ್ಕೊಳ್ಳಿ. ಓಕೆ ನೋಡಿ, 6 ನಿಮಿಷ ಆಗಿದೆ. ಇವಾಗ ಪೂರ್ತಿಯಾಗಿ ಗಟ್ಟಿಯಾಗಿದೆ ನಮ್ಮ ಹಿಟ್ಟು, ನೋಡ್ತಿರ್ಬೋದು ಇವಾಗ. ಸೊ ಇವಾಗ ನಾನು ಇದು ಕೆಳಗಡೆ ಎತ್ತಿಟ್ಕೊತಿದ್ದೀನಿ. ಓಕೆ, ಇವಾಗ ನಾನು ಗ್ಯಾಸ್ ಬಂದ್ ಮಾಡ್ಕೊಂಡು ತಳಗಡೆ ಎತ್ತಿಟ್ಕೊಂಡಿನಿ. ಇವಾಗ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪಿನ ಕ್ವಾಂಟಿಟಿ ಕಮ್ಮಿನೇ ಇರಲಿ, ಯಾಕಂದರೆ ಇದರಲ್ಲಿ ನೀರಿನ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ಅಲ್ವಾ, ಹೀಗಾಗಿ. ಮತ್ತು ಒಂದು ಪಾವು ಚಮಚ ಆಗುವಷ್ಟು ಪಾಪಡ್ ಖಾರ ಹಾಕ್ಕೊತಿದ್ದೀನಿ. ಇದು ಇಲ್ಲ ಅನ್ನೋದಾದರೆ ನೀವು ಅಡುಗೆ ಸೋಡಾ ಕೂಡ ಹಾಕೋಬೋದು, ಬಟ್ ಯಾವುದಾದ್ರೂ ಒಂದನ್ನು ಹಾಕೇಬೇಕಾಗುತ್ತೆ. ಪಾಪಡ್ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಕರ್ದ ಮೇಲೆ ಉಬ್ಬುತ್ತೆ, ಅದು ಅರಳುತ್ತೆ. ಹೀಗಾಗಿ ಪಾಪಡ್ ಖಾರ ಅಥವಾ ಅಡುಗೆ ಸೋಡಾ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ಓಕೆ, ಎರಡೂ ಸೇರಿಸಿ ನಾನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ನಾನು ಹಿಟ್ಟಿನಲ್ಲಿ ನೋಡ್ತಿರ್ಬೋದು ಇವಾಗ. ಮತ್ತು ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಇದರಲ್ಲಿ ಒಂದು ಸ್ವಲ್ಪ ಬೆಟರ್ ನಾನು ಸೈಡ್ನಲ್ಲಿ ಮತ್ತೊಂದು ಪಾತ್ರೆಯಲ್ಲಿ ಹಾಕ್ಕೊತಿದ್ದೀನಿ.
ಇವಾಗ ಇದರಲ್ಲಿ ನನಗೆ ಬೇಕಾದಂತಹ ಒಂದು ಸ್ವಲ್ಪ ಕಲರ್ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದಕ್ಕಿಂತ ಮೊದಲು ಇಲ್ಲಿ ನಾನು ನಿಮಗೆ ವೈಟ್ ಹಾಕಿ ತೋರಿಸ್ತಿದ್ದೀನಿ. ನಿಮಗೆ ಕಲರ್ ಇಲ್ಲ ಅನ್ನೋದಾದರೆ, ಇಷ್ಟ ಇಲ್ಲ ಅನ್ನೋದಾದರೆ ನೀವು ಹಾಗೆ ಕೂಡ ಪ್ಲೇನಾಗಿ ವೈಟಾಗಿ ಮಾಡ್ಕೋಬೋದು. ಓಕೆ, ಈ ಚಮಚ್ಲಿಂತ ಒಂದು ಚಮಚ ಆಗುವಷ್ಟು ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಲೈಟಾಗಿ ದಪ್ಪನೇ ಇರಲಿ, ಒಣಗಿದ ಮೇಲೆ ಇದು ತೆಳ್ಳಗಾಗುತ್ತೆ. ಮತ್ತು ಪ್ಲಾಸ್ಟಿಕ್ ಸೀಡ್ಸ್ ಮೇಲೇ ಹಾಕಬೇಕಾಗುತ್ತೆ ಈ ಪಾಪಡ. ನೋಡ್ತಿರ್ಬೋದು, ಎಲ್ಲನೂ ಒಂದೇ ಸೈಜಿನ ಬರಲಿ ಅಂತ ನಾನಿಲ್ಲಿ ಬಳೆಗಳ ಯೂಸ್ ಮಾಡ್ತಿದ್ದೀನಿ. ಬಳೆಯ ಸಹಾಯದಿಂದ ಹಾಕ್ಕೊತಿದ್ದೀನಿ. ಓಕೆ ನೋಡಿ, ಇದೇ ರೀತಿ ನಿಮಗೆ ಎಷ್ಟು ಬೇಕಷ್ಟು ವೈಟ್ನ ಹಾಕ್ಕೋಬೋದು. ನಿಮಗೆ ಇಲ್ಲಿ ಕಲರ್ ಇಷ್ಟ ಇಲ್ಲ ಅನ್ನೋದಾದರೆ ನೀವು ಟೋಟಲಿ ಎಲ್ಲನೂ ಸೇರಿಸಿ ವೈಟೇ ಹಪ್ಪಳನ್ನ ಹಾಕ್ಕೋಬೋದು ನೀವಿಲ್ಲಿ. ಎಷ್ಟು ಸುಲಭ ಅಲ್ವಾ? ಏನಿಲ್ಲ, ರವಾನ ಕುದಿಸೋದು, ಈ ರೀತಿ ಹಪ್ಪಳ ಹಾಕ್ಕೊಂಡ್ರೆ ನಮ್ಗೆ ಎಷ್ಟು ಬೇಕಷ್ಟು ಒಂದೇ ತಾಸಿನಲ್ಲಿ ಎಷ್ಟೊಂದು ಹಪ್ಪಳ ಮಾಡ್ಕೋಬೋದು ಈ ರೀತಿ ಮಾಡಿಕೊಂಡ್ರೆ. ಓಕೆ ನೋಡಿ, ನಾನಿವಾಗ ಎಲ್ಲ ಸೇರಿಸಿ ವೈಟ ಹಾಕೊಂಡಾಗಿದೆ. ಇವಾಗ ಎಷ್ಟು ಬೇಕಷ್ಟು ನಾನಿಲ್ಲಿ ಮತ್ತು ಅದೇ ಪಾತ್ರೆಗೆ ನಾನಿಲ್ಲಿ ಇನ್ನೂ ಒಂದು ಸ್ವಲ್ಪನೇ ಹಿಟ್ಟು ಹಾಕ್ಕೊತಿದ್ದೀನಿ. ಇವಾಗ ಇದರಲ್ಲಿ ನಾನು ಒಂದು ಸ್ವಲ್ಪನೇ ಫುಡ್ ಕಲರ್ ಹಾಕ್ಕೊತಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಪ್ಪಳ ಹಾಕ್ಕೊತಿದ್ದೀನಿ ನಾನಿಲ್ಲಿ. ಕರಿದಾಗ ಚೆಂದ ಅನಿಸುತ್ತೆ ಅದು, ಹೀಗಾಗಿ ನೀವು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ನಾನು ಇದರಲ್ಲಿ ಸ್ವಲ್ಪ ರೆಡ್ ಕಲರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ವಾವ್, ನೋಡಿ ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ? ಇದು ಕೂಡ ಅಷ್ಟೇ, ಇದೇ ಬಳೆಲಿಂದ ನಾನು ಹಪ್ಪಳನ್ನ ಹಾಕ್ಕೊತಿದ್ದೀನಿ. ಈ ಚಮಚ್ಲಿಂತ ಒಂದು ಚಮಚ ಹಾಕಿದ್ರೆ ಸಾಕಾಗುತ್ತೆ ಇದು. ಓಕೆ ನೋಡಿ, ಎಲ್ಲನೂ ಇದೇ ರೀತಿಯಾಗಿ ರೆಡ್ ಹಪ್ಪಳನ್ನ ಹಾಕೋಬೋದು. ಓಕೆ ನೋಡಿ, ವಾವ್, ಎಷ್ಟು ಸರಿಯಾಗಿ ಕಾಣ್ತಿದೆ ಅಲ್ವಾ ರೆಡ್ ಕೂಡ. ನೋಡಿ, ಟೋಟಲಾಗಿ ನಾನು ಎಲ್ಲನೂ ಇದೇ ರೀತಿ ರೆಡ್, ವೈಟ್, ಗ್ರೀನ್ ಮತ್ತು ಯೆಲ್ಲೋ, ಆರೆಂಜ್ ಎಲ್ಲ ಹಪ್ಪಳ ಹಾಕಾಗಿದೆ ಇವಾಗ. ಸೊ ನೋಡ್ತಿರ್ಬೋದು, ಇವಾಗ ಇದನ್ನು ನೀವು ನೆರಳಲ್ಲಿ ಕೂಡ ಒಣಸ್ಕೋಬೋದು ಮತ್ತು ಬಿಸಿಲಲ್ಲಿ ಕೂಡ ಒಣಸ್ಕೋಬೋದು. ಇವಾಗ ಲಾಸ್ಟ್ ಸ್ವಲ್ಪ ಹಿಟ್ಟು ಉಳ್ಕೊಂಡಿದೆ, ಅದು ಗಟ್ಟಿಯಾಗಿದೆ. ಹೀಗಾಗಿ ನಾನು ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಪ್ಪಳ ಹಾಕ್ಕೊಂಡಿದ್ದೆ ನಾನು. ನೋಡ್ತಿರ್ಬೋದು, ಎಲ್ಲ ಹಪ್ಪಳ ಹಾಕೊಂಡ ತನಕ ಲಾಸ್ಟಿಗೆ ಒಂದು ಸ್ವಲ್ಪ ಗಟ್ಟಿಯಾದರೆ ಅದನ್ನು ನೀರು ಹಾಕ್ಕೊಂಡು ಮತ್ತೆ ನೀವು ಹಪ್ಪಳನ ಮಾಡ್ಕೋಬೋದು. ವಾವ್, ನೋಡಿ ಸುಮಾರು ಒಂದು ದೀಡ್ಸೆ ಹಪ್ಪಳ ಆಗಿದೆ ಇವಾಗ. ಎಷ್ಟು ಸಣ್ಣ ಸಣ್ಣ ಎಷ್ಟು ಸಣ್ಣ ಕಾಣ್ತಿದೆ ಅಲ್ವಾ? ಸೊ ನೋಡಿ, ನಮ್ದು ಇಷ್ಟೇ ಇಷ್ಟ ಹಪ್ಪಳ ನಾನು ನೆರಳಲ್ಲೇ ಒಣಸ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಒಂದಿನ ನೆರಳಲ್ಲಿ ಒಂದಿನ ಬಿಸಿಲಲ್ಲಿ ಒಣಗಿಸಿದ. ಇವಾಗ ನೋಡಿ ತಯಾರಾಗಿದೆ ಇವಾಗ. ಯಾಕಂದರೆ ಇದು ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೋತೀವಲ್ಲ, ಹೀಗಾಗಿ ಸರಿಯಾಗಿ ಒಣಗಿಸ್ಬೇಕಾಗುತ್ತೆ. ಸೊ ನೀವು ಕೂಡ ನೆರಳಲ್ಲಿ ಒಂದಿನ ಬಿಸಿಲಲ್ಲಿ ಒಂದಿನ ಒಣಗಿಸೋರು ಭೀ ನಡೆಯುತ್ತೆ, ಅಥವಾ ಟೋಟಲಿ ನೀವು ಇಲ್ಲಿ ಬಿಸಿಲಿನಲ್ಲೇ ಒಣಗಿಸ್ಕೋಬೋದು ಅಥವಾ ನೆರಳಲ್ಲೇ ಒಣಗಿಸ್ಕೋಬೋದು. ನಾನು ನಿಮಗೆ ಕರ್ದು ಕೂಡ ತೋರಿಸ್ತಿದ್ದೀನಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ? ತುಂಬಾ ಸರಿಯಾಗಿ ಬಂದಿದೆ ಹಪ್ಪಳ, ನೋಡ್ತಿರ್ಬೋದು. ವಾವ್, ನೋಡಿ ಎಷ್ಟು ಹಪ್ಪಳ ಆಗಿದೆ ಅಲ್ವಾ? ಸುಮಾರು ನನಗೆ ಮಾಡೋದಕ್ಕೆ ಒಂದು 10ರಿಂದ 15 ನಿಮಿಷ ಟೈಮ್ ಹಿಡಿದೆ ಇದಕ್ಕೆ. ಇಷ್ಟೊಂದು ಹಪ್ಪಳ ಮಾಡ್ಕೊಂಡಿದ್ದು ನಾನು. Okay, thank you so much ಎಲ್ರಿಗೂ.